ಭಾರತ ದೇವಸ್ಥಾನಗಳಲ್ಲಿ ಗಂಡಸರಿಗೆ ನಿಷೇಧ. ವಿಶೇಷ ಸಂದರ್ಭಗಳಲ್ಲಿ ಮಹಿಳೆಯರಿಂದಲೇ ಪೂಜೆ. ಅದೆಷ್ಟೋ ದೇವಾಲಯಗಳಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲ. ವಿಶೇಷ ಕಾರಣಗಳಿಂದ ಶಬರಿಮಲೆ, ಶನಿ ಸಿಂಗಣಾಪುರ ಸೇರಿದಂತೆ ಮಹಿಳೆಯರಿಗೆ ನಿಷೇಧವಿದೆ. ಅದೇ ರೀತಿ ಗಂಡಸರಿಗೂ ಪ್ರವೇಶವಿಲ್ಲದ ಅದೆಷ್ಟೋ ದೇವಾಲಯಗಳು ನಮ್ಮ ದೇಶದಲ್ಲಿವೆ. ಅಸ್ಸಾಂನ ಗುವಾಹಟಿ ನೀಲಾಂಚಲ್ ಪರ್ವತದ ಮೇಲಿರುವ ಕಾಮರೂಪ ಕಾಮಾಖ್ಯ ದೇವಸ್ಥಾನ ವಿಶೇಷ ಸ್ಥಾನದಲ್ಲಿದೆ. ತಾಯಿಯ ಋತುಸ್ರಾವದ ದಿನಗಳಲ್ಲಿ ಇಲ್ಲಿ ಹಬ್ಬವನ್ನ ಆಚರಿಸಲಾಗುತ್ತೆ. ವಿಶೇಷವಾಗಿ ಯೋನಿ ರೂಪಕ್ಕೆ ಪೂಜೆ ಮಾಡ್ತಾರೆ. ಆ ಸಂದರ್ಭ ಪುರುಷರಿಗೆ ಇಲ್ಲಿ ನಿಷೇಧ ಹೇರಲಾಗುತ್ತೆ. ಈ ವೇಳೆ ಅರ್ಚಕರು ಕೂಡ ಮಹಿಳೆಯರೇ ಆಗಿರ್ತಾರೆ. ಭೂಮಿ ಮೇಲಿನ ಬ್ರಹ್ಮನ ದೇವನ ದೇವಾಲಯಗಳು ಬಹಳ ವಿರಳ. ರಾಜಸ್ಥಾನದ ಪುಷ್ಕರ್ನಲ್ಲಿರುವ ದೇವಾಲಯವನ್ನು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಮದುವೆಯಾದ ಗಂಡಸರಿಗೆ ಪ್ರವೇಶವಿಲ್ಲ. ಸರಸ್ವತಿ ದೇವಿಯ ಶಾಪದಿಂದ ಪುರುಷರು ಇಲ್ಲಿಗೆ ಹೋಗುವಂತಿಲ್ಲ ಎಂಬ ನಂಬಿಕೆ ಇದೆ. ಆದ್ರೆ ಮದುವೆಯಾದ ಮಹಿಳೆಯರು ಹೋಗಬಹುದು. ಗಂಡಸರು ಮಾತ್ರ ಅಂಗಳದಲ್ಲೇ ಕೈ ಮುಗಿದು ಹೋಗ್ತಾರೆ. ಶಿವನನ್ನು ಮದುವೆಯಾಗಲು ಬಯಸಿದ ಭಗವತಿ ದೇವಿಯು ಕನ್ಯಾಕುಮಾರಿಗೆ ಬಂದು ತಪಸ್ಸು ಮಾಡಿದ್ಲಂತೆ. ಭಗವತಿ ಮಾತೆಯನ್ನು ಸನ್ಯಾಸ ದೇವಿ ಅಂತಾನೂ ಕರೆಯಲಾಗುತ್ತೆ. ಭಗವತಿ ದೇವಿಯ ದೇವಸ್ಥಾನಕ್ಕೂ ಯಾವ ಪುರುಷರು ಪ್ರವೇಶಿಸುವಂತಿಲ್ಲ. ದೇವರ ನಾಡು ಕೇರಳವು ದೇವರ ವಿಷಯದಲ್ಲಿ ಬಹಳಷ್ಟು ಕಟ್ಟುನಿಟ್ಟು ಪಾಲನೆ ಮಾಡುತ್ತೆ. ಈ ರೀತಿ ಒಂದು ದೇವಸ್ಥಾನವಿದೆ. ಅಟ್ಟುಕಲ್ ದೇವಿಯ ದೇವಸ್ಥಾನದಲ್ಲಿ ಮೂವತ್ತು ಲಕ್ಷಕ್ಕೂ ಅಧಿಕ ಮಹಿಳೆಯರು ಸೇರಿ ಹಬ್ಬ ಮಾಡ್ತಾರೆ. ಪೊಂಗಲ್ ವೇಳೆ ಹತ್ತು ದಿನಗಳ ಕಾಲ ಭದ್ರಕಾಳಿ ಮಾತೆ ಇಲ್ಲೇ ನೆಲೆಸಿರ್ತಾಳೆ ಅನ್ನೋ ನಂಬಿಕೆ ಇದೆ. ಪ್ರತಿ ವರ್ಷ ಪೊಂಗಲ್ ಹಬ್ಬದಲ್ಲಿ ಪುರುಷರಿಗೆ ನಿಷೇಧವಿದೆ. ಕೇರಳದ ಚಕ್ಕುಲತುಕಾವು ದುರ್ಗಾ ದೇವಸ್ಥಾನದಲ್ಲಿ ಪೊಂಗಲ್ ಸಂದರ್ಭ ನಾರಿ ಪೂಜೆ ಮಾಡಲಾಗುತ್ತೆ. ಹತ್ತು ದಿನ ಪುರುಷರ ನಿಷೇಧವಿರುತ್ತೆ. ಕೊನೆ ದಿನ ಅರ್ಚಕರು ಮತ್ತು ಪುರುಷರು ಮಹಿಳೆಯರ ಪಾದ ಪೂಜೆ ಮಾಡ್ತಾರಂತೆ.
ಜೋಧಪುರದ ಸಂತೋಷಿ ಮಾತಾ ದೇವಸ್ಥಾನಕ್ಕೆ ಶುಕ್ರವಾರ ಗಂಡಸರಿಗೆ ನಿಷೇಧವಿದೆ. ಬೇರೆ ದಿನಗಳಲ್ಲಿ ಭೇಟಿ ನೀಡ್ತಾರೆ, ಆದ್ರೆ ಪೂಜೆ ಮಾಡುವಂತಿಲ್ಲ. ಇಲ್ಲಿ ಪ್ರತಿ ಶುಕ್ರವಾರ ಮಹಿಳೆಯರು ಉಪವಾಸ ಆಚರಣೆ ಮಾಡ್ತಾರೆ. ಒಟ್ನಲ್ಲಿ ಭಾರತ ವೈವಿಧ್ಯಮಯ ರಾಷ್ಟ್ರ. ಇಲ್ಲಿನ ಆಚರಣೆಗಳು ಜ್ಞಾನ ವಿಜ್ಞಾನಕ್ಕೂ ನಿಲುಕದ್ದಾಗಿದೆ. ಎಲ್ಲ ಆಚರಣೆ ಹಿಂದೆಯೂ ಕಾರಣ ಇದ್ದೇ ಇರುತ್ತೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.